ಪ್ರಾಯಶಃ ಅನೇಕ ವ್ಯಾಖ್ಯಾನಗಳು ನಮ್ಮ ಜನಪದ ಸಮುದಾಯದಲ್ಲಿ, ನಮ್ಮ ಗ್ರಾಮೀಣ ಸಮುದಾಯದಲ್ಲಿ ಮಾತಿನ ಬಗ್ಗೆ ಇರಬೇಕಾದಂತ ಒಂದು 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 ಶಿಸ್ತಿನ ಬಗ್ಗೆ ವ್ಯಕ್ತವಾಗ್ತಾ ಇರ್ತಕ್ಕಂಥ ಸಂಗತಿಗಳನ್ನು ಕೂಡ ನಾವು ಗಮನಿಸ್ತಾ ಇರ್ತೀವಿ ಅಂತೇಳಿ. ಮಾತು ಅಂತಕ್ಕಂಥದ್ದು ಒಂದು ಅಸ್ತ್ರನೂ ಹೌದು, ಶಸ್ತ್ರನೂ ಹೌದು. ನೀನು ಮಾತಾಡ್ಲಿಲ್ಲ, ನನಗೇನು ಗೊತ್ತಿಲ್ಲ, ನಾನ್ಯಾಕೆ ಮಾತಾಡಬೇಕು ಅಂತಕ್ಕಂಥದ್ದು ಇದೆಯಲ್ಲ, ಖಿನ್ನತೆ ಬೇಡ. ನಾವು ಆಡುವ ಮಾತು ಈಗಿರಲಿ ಗೆಳೆಯ, ಮೃದುವಚನ ಮುರುಲೋಕ ಮುಟ್ಟುವುದು ತಿಳಿಯ, ಮೌನ ಮೊಗ್ಗೆಯಲೊಡೆದು ಮಾತರಳಿ ಬರಲಿ, ಮೂರು ದಿನಗಳ ಬಾಳು ಘಮಘಮಿಸುತ್ತಿರಲಿ ಅಂತಾರೆ. ಇದು ಬಸವಣ್ಣವರು ನುಡಿ ಬಗ್ಗೆ, ಮಾತಿನ ಬಗ್ಗೆ ಕಟ್ಟಿಕೊಟ್ಟಂತ ಅದ್ಭುತವಾದಂತ ನೀತಿ ಸೂತ್ರ ಅಂತೇಳಿ. ಪ್ರಾಯಶಃ ಮಾತು ಅಂತಕ್ಕಂಥದ್ದು ಇದೆಯಲ್ಲ, ಆ ಮತ್ತೊಬ್ಬರಿಗೆ ಹಾಕ್ತಕ್ಕಂಥ ಕೊರಳ ಹೂವಿನ ಹಾರ ಆಗ್ಬೇಕು ಹೊರತು ಮತ್ತೊಬ್ಬರ ಕೊರಳ ಮುರಿತಕ್ಕಂಥ ಚೂರಿ ಆಗಬಾರ್ದು ಅಂತಕ್ಕಂಥದ್ದು. ಮತ್ತೊಮ್ಮೆ ಈ ಬಸವ ಜಯಂತಿಯ ಮಾಸಾಚರಣೆಯ ನಮ್ಮ ಸ್ಥಳೀಯವಾದಂತ ಆ ಟುಡೇ ಐಸಿರಿ ಚಾನೆಲ್ನವರು ಯೂಟ್ಯೂಬ್ ಚಾನೆಲ್ ಮುಖೇನ ಇಡೀ ಭಕ್ತ ಬಂಧುಗಳನ್ನ, ಬಸವ ಬಂಧುಗಳನ್ನ, ಶರಣ ಬಂಧುಗಳನ್ನ ಸಂಪರ್ಕ ಮಾಡ್ತಾ ಇರ್ತಕ್ಕಂಥ ಈ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ನಾನು ತಮ್ಮೊಡನೆ ಹಂಚಿಕೊಳ್ತಾ ಇರ್ತಕ್ಕಂಥ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ನಾನು ಆಯ್ಕೆ ಮಾಡಿಕೊಂಡಂತ ವಿಚಾರ ಅಂದ್ರೆ, ಬಸವಾದಿ ಪ್ರಮಥರು ಅವ್ರು ಕೊಟ್ಟಂತ ನುಡಿ ಸೂತ್ರ ಅಂತಕ್ಕಂಥದ್ದು ಅಂತೇಳಿ, ಮಾತು ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಅವ್ರು ಕೊಟ್ಟಂತ ಗೈಡ್ ಲೈನ್ ಅಂತಕ್ಕಂಥದ್ದು ಅಂತೇಳಿ. ನೋಡಿ, ಪ್ರಾಯಶಃ ನಾವು ಹಳ್ಳಿ ಕಡೆ ಈಗಲೂ ಕೂಡ ಜನಪದರಲ್ಲಿ ಒಂದು ಮಾತಿದೆ, ಅದು ಹೇಗೆ ಅಂದ್ರೆ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತೇಳಿ. ಈ ಮಾತು ಬಲ್ಲವನಿಗೆ ಜಗಳ ಇಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತಾರೆ. ಪ್ರಾಯಶಃ ಅನೇಕ ವ್ಯಾಖ್ಯಾನಗಳು ನಮ್ಮ ಜನಪದ ಸಮುದಾಯದಲ್ಲಿ, ನಮ್ಮ ಗ್ರಾಮೀಣ ಸಮುದಾಯದಲ್ಲಿ ಮಾತಿನ ಬಗ್ಗೆ ಇರಬೇಕಾದಂತ ಒಂದು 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 ಶಿಸ್ತಿನ ಬಗ್ಗೆ ವ್ಯಕ್ತವಾಗ್ತಾ ಇರ್ತಕ್ಕಂಥ ಸಂಗತಿಗಳನ್ನು ಕೂಡ ನಾವು ಗಮನಿಸ್ತಾ ಇರ್ತೀವಿ ಅಂತೇಳಿ. ಪ್ರಾಯಶಃ ಆ ದಿಸೆಯಲ್ಲಿ ಮಾತು ಅಂತಕ್ಕಂಥದ್ದು ಒಂದು ಅಸ್ತ್ರನೂ ಹೌದು, ಶಸ್ತ್ರನೂ ಹೌದು. ಈ ಸಮಾಜವನ್ನು ಕಟ್ಟಲಿಕ್ಕೆ ಬೇಕಾದಂತ ಬಹುದೊಡ್ಡದಾದಂತ ಸಾಧನ ಅಂತಕ್ಕಂಥದ್ದು ಇದೆಯಲ್ಲ, ಇದು ಬಸವಣ್ಣವರು ಹೊರತಿದ್ರು ಅಂತಕ್ಕಂಥದ್ದೇ ನಮ್ಗೆಲ್ಲ ತುಂಬಾ ಖುಷಿಯ ಸಂಗತಿ ಅಂತೇಳಿ. ನೋಡಿ, ನಾಡಿನಲ್ಲಿ ಏನಾದ್ರೂ ಒಳ್ಳೆ ಕೆಲಸ ಆಗ್ತಾ ಇದೆ ಅಂದ್ರೆ ಅದನ್ನ ಪ್ರಶಂಸೆ ಮಾಡಿದಾಗ, ಅದನ್ನ ಸಮಾಜಕ್ಕೆ ತೋರಿಸಿದಾಗ ಅದು ಇನ್ನಷ್ಟು ಕೂಡ ಉತ್ಸಾಹ ಮತ್ತು ಹುರುಪು ಬರುತ್ತೆ. ಅದಕ್ಕೆ ಒಂದು ಒಂದು ಪ್ರೇರಿತವಾದಂತ ಒಂದು ಪ್ರಶಂಸೆ ಬೇಕಾಗತ್ತೆ. ಹಾಗೆ ಇಲ್ಲಿ ಏನಾದ್ರೂ ಅನ್ಯಾಯಗಳಾಗ್ತಾ ಇದೆ ಅಂದ್ರೆ, ಅಸಂಗತಗಳಾಗ್ತಾ ಇದೆ ಅಂದ್ರೆ ಅದನ್ನ ಧಿಕ್ಕರಿಸ್ಬೇಕಾಗತ್ತೆ, ಖಂಡಿಸ್ಬೇಕಾಗತ್ತೆ. ಅದಕ್ಕೂ ಕೂಡ ನಮ್ಮ ಮುಂದಿರ್ತಕ್ಕಂಥದ್ದು ಮಾತು ಅಂತಕ್ಕಂಥ ಅಸ್ತ್ರವೇ ಅಂತೇಳಿ. ಪ್ರಾಯಶಃ ಈ ಕಟ್ಟತಕ್ಕಂಥ ಕ್ರಿಯೆಗೆ ಮಾತನ್ನು ಬಳಸಬೇಕು ಅಂತಕ್ಕಂಥ ವಿಚಾರದಲ್ಲಿ ಬಸವಣ್ಣವರು ಒಂದು ಅದ್ಭುತವಾದಂತ ಒಂದು ನಿರ್ದೇಶನ ಕೊಡ್ತಾರೆ. ಅದೇನು ಅಂದ್ರೆ, ನೋಡಪ್ಪ, ಫಸ್ಟ್ ನೀನು ಮಾತಾಡೋದ್ ಕಲಿ ಅಂತೇಳಿ, ನೀನು ಮಾತಾಡಬೇಕು ಅಂತಾರೆ. ಆಳುಗೊಂಡೆಯರೆಂದು ಅಂಜಲದೇಕೆ, ನಾಸ್ತಿಕವಾಡಿಗಳಿಂದ ನಾಚಲದೇಕೆ, ಆರಾಧಡಾಗಲಿ ಶ್ರೀ ಮಹಾದೇವಂಗ ಶರಣೆನ್ನಿ, ಏನು ಅರಿಯನೆಂದು ಮೌನಗೊಂಡಿರಬೇಡ, ನಮ್ಮ ಕೂಡಲ ಸಂಗಮ ದೇವನ ಮುಂದೆ ದಂದಣ ಎನ್ನಿ ದತ್ತಣ ಎನ್ನಿ ಅಂತೇಳಿ. ಅಂದ್ರೆ ಏನು ಆಶ್ಚರ್ಯ ಅಂದ್ರೆ, ಬಸವಣ್ಣವರು ಮಾತನಾಡ್ಲಿಕ್ಕೆ ಎಷ್ಟು ಮಟ್ಟಿಗೆ ಒಂದು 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 ಮನಸ್ಫೂರ್ತಿಯನ್ನು ತುಂಬ್ತಾರೆ ಅಂದ್ರೆ, ಅಪ್ಪ, ಈ ಜಗತ್ತಿನಲ್ಲಿ ಮಾತನಾಡ್ಲೇಬೇಕಾದಂತ ಅನಿವಾರ್ಯತೆ ಇದೆ.
ಪ್ರಾಯಶಃ ಆ ಕಾರಣಕ್ಕೋಸ್ಕರ ನೀನು ಮಾತಾಡಬೇಕು. ನೀನು ಮಾತಾಡ್ಲಿಲ್ಲ, ನನಗೇನು ಗೊತ್ತಿಲ್ಲ, ನಾನ್ಯಾಕೆ ಮಾತಾಡಬೇಕು ಅಂತಕ್ಕಂಥದ್ದು ಇದೆಯಲ್ಲ, ಖಿನ್ನತೆ ಬೇಡ, ಕೀಳರಿಮೆ ಬೇಡ, ಹಾಗೆ ನೀನ್ ಮೌನವಾಗಿರೋದು ಬೇಡ, ನೀನ್ ಏನ್ ಅನ್ಸುತ್ತೆ ಅದನ್ನು ಮಾತಾಡು ಮಾತಾಡು ಅಂತಕ್ಕಂಥ ಧೈರ್ಯ ತುಂಬ್ತಾರಲ್ಲ. ಪ್ರಾಯಶಃ ಇವತ್ತಿನ ದಿನಮಾನದಲ್ಲಿ, ಇವತ್ತಿನ ಕಾಲಘಟ್ಟದಲ್ಲಿ ನಿಂತು ಯೋಚನೆ ಮಾಡ್ತಕ್ಕಂಥದ್ದಲ್ಲ. ಎಂಟ್ನೂರು ಒಂಬೈನೂರು ವರ್ಷಗಳ ಹಿಂದೆ ಧ್ವನಿಯೇ ಬತ್ತಿ ಹೋಗಿದ್ದಂಥ ಧ್ವನಿಯಿಲ್ಲದ ಸಮೂಹಕ್ಕೆ ಈ ಬಸವಣ್ಣ ಕೊಟ್ಟಂತ ನಿರ್ದೇಶನ ಇದೆಯಲ್ಲ, ಪ್ರೇರಣೆ ಇದೆಯಲ್ಲ, ಮಾತಾಡು ಮಾತಾಡು ಅಂತಕ್ಕಂಥದ್ದು ಎಂತಹ ಆತ್ಮಸ್ಥೈರ್ಯ ತುಂಬಿರ್ಬೋದು, ಎಂಥ ಆತ್ಮಬಲ ತುಂಬಿರ್ಬೋದು ಅಂತಕ್ಕಂಥದ್ದು ಇದೆಯಲ್ಲ, ಬಸವಣ್ಣವರು ಈ ವಚನದಿಂದ ವ್ಯಕ್ತವಾಗುತ್ತೆ ಅಂತೇಳಿ. ಪ್ರಾಯಶಃ ಹಾಗಾಗಿ ಬಸವಣ್ಣವರು ಪ್ರಾಯಶಃ ಮಾತನಾಡು ಮಾತನಾಡು ಪ್ರೇರೇಪಣೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಅದ್ಭುತವಾದಂಥ ನೈಪುಣ್ಯತೆಯ ಆಧಾರದ ಮೇಲೆ ವ್ಯಷ್ಟಿ ಮತ್ತು ಸಮಷ್ಟಿಯನ್ನು ಕಟ್ತಕ್ಕಂಥ ನಿಟ್ಟಿನಲ್ಲಿ ಮಾತು ಹೇಗಿರಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನೀತಿ ಸೂತ್ರ ಕೊಟ್ಟಿದ್ದಿದೆಯಲ್ಲ, ಅದು ದೊಡ್ಡ ಆಶ್ಚರ್ಯಕರವಾದಂತ ಅನುಕರಣೆಗೆ ಯೋಗ್ಯವಾದಂತ ಸಂಗತಿ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ ಅಂತೇಳಿ. ಕಾರಣ ಅನೇಕರು ಹೇಳ್ತಾರೆ ಇವತ್ತಿನ ಕಾಲದಲ್ಲಿ ಬಸವಣ್ಣ ಬರೀ ಮಾತಾಡ್ಲಿ ಪ್ರೇರೇಪಣೆ ಕೊಟ್ಟು ಸುಮ್ಮನಾದವರಲ್ಲ. ಮಾತು ಇವತ್ತೇನಾಗಿದೆ ಅಂದ್ರೆ, ವಾಸ್ತವವಾದಂತ ಸಂಗತಿ ಅಂದ್ರೆ ಅನೇಕ ಮಾಲಿನ್ಯಗಳು ಇಲ್ಲಿ ಆಗ್ತಾ ಇರುತ್ತೆ. ಪರಿಸರದ ಮಾಲಿನ್ಯ ಆಗುತ್ತೆ, ನೀರಿನ ಮಾಲಿನ್ಯ ಆಗ್ತಾ ಇದೆ, ಹಾಗಾಗಿ ಬೇಕಾದಷ್ಟು ಜಲಮಾಲಿನ್ಯ ಅಂತಕ್ಕಂಥದ್ದು ಆಗ್ತಾ ಇದೆ, ವಾಯು ಮಾಲಿನ್ಯ ಅಂತಕ್ಕಂಥ ಇಂಥ ಅನೇಕ ಪೊಲ್ಯೂಷನ್ಗಳಾಗ್ತಾ ಇದೆಯಲ್ಲ. ಈ ಪೊಲ್ಯೂಷನ್ಗಳಿಗೆಲ್ಲ ವಿಜ್ಞಾನ ಅಂತಕ್ಕಂಥದ್ದು ಇದೆಯಲ್ಲ, ಅದೊಂದು ರೆಮಿಡಿ ಕಂಡುಹಿಡಿದಿದೆ ಅಂತೇಳಿ, ಪರಿಹಾರ ಕಂಡುಹಿಡಿದಿದೆ ಅಂತೇಳಿ, ಯಾವುದೋ ಒಂದು ಟ್ರೀಟ್ಮೆಂಟ್ ಕೊಟ್ಟು ಆ ಮಾಲಿನ್ಯವನ್ನು ಹೋಗಲಾಡಿಸ್ಬೋದು ಅಂತೇಳಿ. ಆದ್ರೆ ವಿಚಿತ್ರವಾದಂತ ಆ ಒಂದ್ ರೀತಿ ಯಾವುದೋ ಒಂದು ಮಾರ್ಗೋಪಾಯ ಇಲ್ಲದೆ ಇರ್ತಕ್ಕಂಥ ಒಂದು ಮಾಲಿನ್ಯ ಅಂದ್ರೆ ಅದು ಟಾಕ್ ಪೊಲ್ಯೂಷನ್ ಅಂತೇಳಿ, ಮಾತಿನ ಮಾಲಿನ್ಯ ಅಂತೇಳಿ. ಇವತ್ತು ನಾಡಿನಲ್ಲಿ ಆಗ್ತಾ ಇರ್ತಕ್ಕಂಥ ಸಂಗತಿಗಳನ್ನ, ಈ ನಾಡಿನಲ್ಲಿ ಆಗ್ತಾ ಇರ್ತಕ್ಕಂಥ ಒಂದ್ ರೀತಿ ವಿಚಿತ್ರಕಾರಿ ಬೆಳವಣಿಗೆಗಳಿಗೆ ಮೂಲ ಕಾರಣ ಆಗಿರ್ತಕ್ಕಂಥದ್ದು ಮಾತು ಅಂತಕ್ಕಂಥದ್ದು ಇದೆಯಲ್ಲ, ಅದು ಮಾಧ್ಯಮಗಳ ಮುಖೇನ ಇವತ್ತು ಎಲ್ರಿಗೂ ಗೊತ್ತಾಗ್ತಾ ಇದೆ ಅಂತೇಳಿ. ಆದ್ರೆ ಆಶ್ಚರ್ಯ ಅಂದ್ರೆ ಇಂಥ ಟಾಕ್ ಪೊಲ್ಯೂಷನ್ ಆಗಬಾರ್ದು ಅಂದ್ರೆ, ಮಾತಿನ ಮಾಲಿನ್ಯ ಆಗಬಾರ್ದು ಅಂದ್ರೆ ಮಾತು ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಕೂಡ ಅನೇಕ ದಾರ್ಶನಿಕರು, ಅನೇಕ ಕವಿಗಳು ವಚನಗಳನ್ನು ಕಟ್ಟಿಕೊಟ್ಟಿದ್ದಾರೆ ಅಂತೇಳಿ ಮಾತುಗಳನ್ನು ಕಟ್ಟಿಕೊಡ್ತಾರೆ. ನಮ್ಮ ಕವಿ ಕಣವಿಯವರು ಈ ಮಾತನ್ನು ಹೇಳ್ತಾರೆ ಅಂತೇಳಿ, ನಾವು ಆಡುವ ಮಾತು ಈಗಿರಲಿ ಗೆಳೆಯ, ಮೃದುವಚನ ಮೂರ್ಲೋಕ ಮುಟ್ಟುವುದು ತಿಳಿಯ, ಮೌನ ಮೊಗ್ಗೆಯ ನೋಡೆದು ಮಾತರಳಿ ಬರಲಿ, ಮೂರು ದಿನಗಳ ಬಾಳು ಘಮಘಮಿಸುತ್ತಿರಲಿ ಅಂತಾರೆ. ಪ್ರಾಯಶಃ ಒಂದು ಬದುಕಿನಲ್ಲಿ ಒಂದು ಓಘ ಇರಬೇಕು ಅಂದ್ರೆ, ಸ್ವಾದ ಇರಬೇಕು ಅಂದ್ರೆ, ಪರಿಮಳ ಇರಬೇಕು ಅಂದ್ರೆ, ಅಲ್ಲೊಂದು ಅದ್ಭುತವಾದಂತ ಒಂದು ಯಾವ್ದೋ ಒಂದು ಸರಸದ ಸನ್ನಿವೇಶ ಅಲ್ಲಿ ತಾಂಡವಾಡಬೇಕು ಅಂದ್ರೆ ಮಾತಿಂಗಿರ್ಬೇಕು ಅಂತಾರೆ. ಏನೋ ಅದು ಒಂದೊಂದು ಬಹುದೊಡ್ಡದಾದಂತ ಪರಿಕಲ್ಪನೆ ಕಣವಿಯವರು ಕೊಡ್ತಕ್ಕಂಥದ್ದು ಅಂತೇಳಿ. ಪ್ರಾಯಶಃ ಈ ದಿಸೆಯಲ್ಲಿ ನಾವು ಯೋಚನೆ ಮಾಡ್ಲಿಕ್ಕೆ ಹೊರಟಂತ ಸಂದರ್ಭದಲ್ಲಿ ನವೊಳಗಂತ ಒಂದು ಆಶ್ಚರ್ಯಕರವಾದಂತ, ತುಂಬಾ ಮನಸ್ಸು ತುಂಬಿ ಬರ್ತಕ್ಕಂಥ, ಹೃದಯ ತುಂಬಿ ಬರ್ತಕ್ಕಂಥ ಕಾರ್ಯ ಈ ಮಾತಿನ ಬಗ್ಗೆ ಬಸವಣ್ಣವ್ರು ಕಟ್ಟಿಕೊಟ್ಟಂತ ಮಾರ್ಗದರ್ಶಿ ಸೂತ್ರ ಅಂತೇಳಿ, ಗೈಡ್ ಲೈನ್ ಅಂತೇಳಿ. ಏನು ಅದ್ಭುತವಾದಂತ ನೀತಿ ಸೂತ್ರ ಕಟ್ಟಿಕೊಡ್ತಾರೆ ನೋಡಿ. ನೀನ್ ಮಾತಾಡಪ್ಪ ಅಂತೇಳಿ ಮಾತನಾಡ್ಲಿ ಪ್ರೇರೇಪಣೆ ಕೊಟ್ಟು ಸುಮ್ಮನಾಗಲ್ಲ, ಮುಂದುವರೆದೊಂದು ಮಾತಾಡ್ತಾರೆ ಬಸವಣ್ಣ. ಏನದು, ನೀನ್ ಹೆಂಗ್ ಮಾತಾಡ್ಬೇಕು ಅಂದ್ರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು. ಏನೆಷ್ಟೆಲ್ಲ ಹೇಳ್ತಾ ಹೇಳ್ತಾ ನುಡಿದರೆ ಲಿಂಗ ಮೆಚ್ಚಿ ಹೌದು ಎನ್ನಬೇಕು ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ ಅಂತೇಳಿ. ನಾವ್ ಆಡ್ತಕ್ಕಂಥ ಮಾತಿದೆಯಲ್ಲ, ಅದು ಕೇವಲ ಜನ ಮೆಚ್ಚತಕ್ಕಂಥದ್ದಲ್ಲ, ಜನಾರ್ದನ ಕೂಡ ಒಪ್ಪಿ ತಲೆದೂಗಬೇಕು, ಆ ಮಟ್ಟಕ್ಕೆ ನಿಮ್ಮ ಮಾತಿರಬೇಕು ಅಂತಕ್ಕಂಥದ್ದು ಇದೆಯಲ್ಲ, ಇದು ಬಸವಣ್ಣವರು ನುಡಿ ಬಗ್ಗೆ, ಮಾತಿನ ಬಗ್ಗೆ ಕಟ್ಟಿಕೊಟ್ಟಂತ ಅದ್ಭುತವಾದಂತಹ ನೀತಿ ಸೂತ್ರ ಅಂತೇಳಿ. ನೀವು ಗಮನಿಸಿ, ನಿಮಗೆ ಪ್ರಾಯಶಃ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತಕ್ಕಂಥ ಒಂದೇ ಒಂದು ಸಾಲೇನಿದೆ. ನಾವು ಆಲೋಚನಾ ಕ್ರಮವನ್ನ, ಆಲೋಚನಾ ಸಾಮರ್ಥ್ಯವನ್ನ, ಆಲೋಚನಾದ ಅರಿವಿನ ಪರಿಧಿಯನ್ನ ವಿಸ್ತರಣೆ ಮಾಡ್ತಾ ಹೋದ್ರೆ ಅದೊಂದೇ ಸಾಲಲ್ಲಿ ಎಂತೆಂಥ ಅದ್ಭುತವಾದಂತಹ ತತ್ವಗಳನ್ನ, ಒಳಧ್ವನಿಗಳನ್ನ ಈ ಸಾಲಲ್ಲಿ ಕಟ್ಟಿಕೊಟ್ಟೆ ನೋಡಿ ಬಸವಣ್ಣವರು. ನುಡಿದರೆ ಮುತ್ತಿನ ಹಾರ ಅಂತಾರೆ. ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿದೆ, ಮುತ್ತು ಅಂತಕ್ಕಂಥದ್ದು ಹೇಳಿ ಕೇಳಿ ಸಾಗರದ ಸಮುದ್ರದ ತಳದಲ್ಲಿ ಸಿಗೋದು ಅಂತೇಳಿ. ಹಾಗೆ ನಿನ್ನುಡಿ ಅಂತಕ್ಕಂಥದ್ದು ಏನಿದೆ, ಮಾತು ಅಂತಕ್ಕಂಥದ್ದು ಇದೆ, ಅದು ಮೇಲ್ಮೇಲಿನ ಮಾತಾಗಬಾರ್ದು, ಅದೊಂದು ಸೂಪರ್ಫಿಷಿಯಲ್ ಟಾಕ್ ಆಗ್ಬಾರ್ದು. ನಿಮ್ದು ಅಂತರಾತ್ಮದಿಂದ ಹೊರಹೊಮ್ಮಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಆ ಮುತ್ತಿನ ಸಂಕೇತ ಬಳಸೋ ಮುಖೇನ ಹೇಳಿದರೆ ಅಂತ ಅನ್ಸುತ್ತಲ್ಲ ನಿಮಗೆ? ನಮಗೆ ಗೊತ್ತಿರೋ ಹಾಗೆ ಮುತ್ತು ಅಂತಕ್ಕಂಥದ್ದು ಒಂದು ಸೌಂದರ್ಯದ ಸಂಕೇತ ಅಂತೇಳಿ. ಹಾಗೆ ನಿಂದು ಕೂಡ ಮಾತು ಅಂತಕ್ಕಂಥದ್ದು ಏನಿದೆ, it should be a symbol of beauty. ಅದೊಂದು ಸೌಂದರ್ಯದ ಸಂಕೇತವಾಗಿ ಸವಿಯಂಗಿರ್ಬೇಕು, ಹಂಗಿರ್ಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಮುತ್ತಿನ ಹಾರ ಸಂಕೇತದಲ್ಲಿ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಎಲ್ಲಕ್ಕಿಂತ ಮಿಗಿಲಾಗಿ ಮುತ್ತು ಮೋಸ್ಟ್ ವ್ಯಾಲ್ಯೂಬಲ್ ಜ್ಯುವೆಲ್, ಅದು ಅದು ಅತ್ಯಂತ ಬೆಲೆ ಬಾಳತಕ್ಕಂಥ ಸರಕು, ಬೆಲೆ ಬಾಳತಕ್ಕಂಥ ಮಾಣಿಕ್ಯ, ಅದು ಬೆಲೆ ಬಾಳತಕ್ಕಂಥ ಒಂದು ಅದ್ಭುತವಾದಂಥ ಸರಕು ಅದು. ಹಾಗೆ ನಿನ್ನ ಮಾತು ಕೂಡ ಈ should be valuable talk, ತುಂಬಾ ಮುತ್ತಿನಂತ ಬೆಲೆ ಬಾಳತಕ್ಕಂಥ ಮಾತಾಗಿರ್ಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ. ನಿಮಗೆ ಗೊತ್ತಿದೆ, ಮುತ್ತೊಂದು ರೀತಿ ದುಂಡಗಿರುತ್ತೆ ಅಂತೇಳಿ, ನಿನ್ನ ಮಾತು ಕೂಡ ಒಂದು ಪೂರ್ಣವಾಗಿರ್ಬೇಕು ಅಂತೇಳಿ, ಪೂರ್ಣಾಕಾರ ಇರಬೇಕು ಅಂತೇಳಿ. ಮುತ್ತು ಹೇಳಿ ಕೇಳಿ ಒಂದು ಬಿಳಿ ಇರುತ್ತೆ, ಬೆಳ್ಳಗಿರುತ್ತೆ. ಪ್ರಾಯಶಃ ನಿನ್ನ ಮಾತು ಕೂಡ ಬಿಳಿ ಅಂದ್ರೆ ಅದೊಂದು ಶುಭ್ರತೆಯ ಸಂಕೇತ ಅಂತೇಳಿ, it is a symbol of purity ಅಂತಾರೆ. ಹಾಗೆ ನಿನ್ನ ಮಾತು ಕೂಡ ಶುಭ್ರವಾಗಿರ್ಬೇಕು ಅಂತೇಳಿ, ಅದು ಸ್ವಚ್ಛವಾಗಿರ್ಬೇಕು ಅಂತೇಳಿ. ಮುತ್ತಿಗೆ ಎಷ್ಟು ಬೆಲೆ ಇರಬೇಕು, ಅದು ಮುತ್ತಿನ ಹಾರ ಅಂತಾರೆ, ಇನ್ನೆಷ್ಟು ಬೆಲೆ ಬೆಳಬೇಕಲ್ಲ ಅದಕ್ಕೆ. ಆ ಮುತ್ತಿನ ಹಾರ ಅಂತಕ್ಕಂಥದ್ದು ಜೋಡಿಸ್ತಾ ಹೋದ್ರೆ ಮುತ್ತನ್ನ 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 ಹೆಂಗಾಗುತ್ತೋ ಆ ಕಂಟಿನ್ಯೂಟಿ ಇರಬೇಕು ಅಂತೇಳಿ, ನಿರಂತರತೆ ಇರಬೇಕು ಅಂತೇಳಿ. ಹಾಗಾಗಿ ನಾವೇನೆಲ್ಲ ಯೋಚನೆ ಮಾಡ್ತೀವೋ ಅಂತ ಎಲ್ಲ ಒಳಸತ್ಯಗಳನ್ನ, ಒಳಗನಿಗಳನ್ನ ನುಡಿದರೆ ಮುತ್ತಿನ ಹಾರುವಂತಿರ್ಬೇಕು ಅಂತಕ್ಕಂಥ ಮಾತಿನಲ್ಲಿ ಕಟ್ಟಿಕೊಡೋ ಮುಖೇನ ನನಗನ್ಸುತ್ತೆ ಇಡೀ ಜಗತ್ತಿನಲ್ಲಿ ಇಂಥ ಮಾರ್ಗದರ್ಶಿ ಸೂತ್ರವನ್ನ, ನೀತಿ ಸೂತ್ರವನ್ನ ಮಾತಿನ ಬಗ್ಗೆ ಕಟ್ಟಿಕೊಟ್ಟಿದ್ದಿದೆಯಲ್ಲ, ಅದು ಪ್ರಾಯಶಃ ಬಸವಣ್ಣವರೇ ಮೊದಲಿಗರೇನೋ ಅಂತೇಳಿ ನನಗಾದ್ರೂ ಕೂಡ ಅನ್ಸುತ್ತೆ ಅಂತೇಳಿ. ಇಂಥ ಮಾತಿನ ಬಗ್ಗೆ ಅನೇಕರು ಹೇಳ್ತಾರೆ. ನಮ್ಮ ಹಳ್ಳಿಯ ಜನಪದ ಗರ್ತಿ ಕೂಡ ಈ ಮಾತನ್ನು ಹೇಳ್ತಾಳೆ. ಮಾತಗಂಟಿ ಮಗಳಲ್ಲ, ತಾಟಗಿತ್ತಿ ಸೊಸೆಯಲ್ಲ, ತೂಪುರದ ಚಕ್ಕೆ ಒಲೆಗಲ್ಲ ಮಗಳೇ, ತವರಿಗೆ ಮಾತಾ ತಂದೋಳು ಮಗಳಲ್ಲ ಅಂತೇಳಿ. ಮಾತಿನ ಬಗ್ಗೆ ಇಂಥ ಜನಪದರು ವಿಪುಲವಾದಂತ ಅನುಭವದ ಮಾತುಗಳನ್ನ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಮಾತು ಅಂತಕ್ಕಂಥದ್ದು ಇದೆಯಲ್ಲ, ಯಾವುದೇ ಕಾರಣಕ್ಕೂ ಕೂಡ ಮತ್ತೊಬ್ಬರ ಮನಸ್ಸನ್ನ ಅರಳಿಸ್ತಕ್ಕಂಥ ಒಂದು ಅದ್ಭುತವಾದಂತ ಆಭರಣ ಆಗ್ಬೇಕು, ಆಭರಣ ಆಗ್ಬೇಕು ಹೊರತು ಮತ್ತೊಬ್ಬರನ್ನ ಮನಸ್ಸನ್ನ ಕೆರಳಿಸ್ತಕ್ಕಂಥ ಒಂದು ಆಯುಧ ಆಗ್ಬಾರ್ದು ಅಂತಕ್ಕಂಥ ಸತ್ಯ ಇದೆಯಲ್ಲ, ಅದು ಬಸವಣ್ಣನವರ ಈ ಮಾತಿನ ನೀತಿ ಸೂತ್ರದಲ್ಲಿ ಅಡಗಿದೆ ಅಂತೇಳಿ. ಪ್ರಾಯಶಃ ಮಾತು ಅಂತಕ್ಕಂಥದ್ದು ಇದೆಯಲ್ಲ, ಆ ಮತ್ತೊಬ್ಬರಿಗೆ ಹಾಕ್ತಕ್ಕಂಥ ಕೊರಳ ಹೂವಿನ ಹಾರ ಆಗ್ಬೇಕು ಹೊರತು ಮತ್ತೊಬ್ಬರ ಕೊರಳ ಮುರಿತಕ್ಕಂಥ ಚೂರಿ ಆಗಬಾರ್ದು ಅಂತಕ್ಕಂಥದ್ದು. ಈ ಮಾತು ಅಂತಕ್ಕಂಥದ್ದು ಇದೆಯಲ್ಲ, ಕಟ್ಟುವ ಕ್ರಿಯೆಗೆ ಸದ್ಬಳಕೆ ಆಗ್ಬೇಕೆ ಹೊರತು ಮಾತು ಅಂತಕ್ಕಂಥದ್ದು ಕೆಡುವ ಸಂಗತಕ್ಕೆ ದುರ್ಬಳಕೆ ಆಗ್ಬಾರ್ದು ಅಂತಕ್ಕಂಥ ಎಲ್ಲ ಒಂದು ಒಳಸೂತ್ರಗಳನ್ನ, ಒಳಜಾಗೃತಿಯನ್ನ ಈ ಬಸವಣ್ಣವರು ನೀತಿ ಸೂತ್ರದಲ್ಲಿ ಕಟ್ಟಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಂದಾದ್ರೂ ಆಶಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಪ್ರಾಯಶಃ ಅಂತ ಮಾತಿನ ಮಹತ್ವವನ್ನು, ಮಾತಿನ ಮಹಿಮೆಯನ್ನು, ಮಾತಿನ ಘನತೆಯನ್ನು ಎತ್ತಿಡಿತಕ್ಕಂಥ ನಿಟ್ಟಿನಲ್ಲಿ ಬಸವ ಪ್ರೇಮಿಗಳಾಗಿರ್ತಕ್ಕಂಥ ನಾವು, ಬಸವಬಂಧುಗಳಾಗಿರ್ತಕ್ಕಂಥ ನಾವು ಆ ವಚನ ಸಾಹಿತ್ಯಕ್ಕೆ, ಶರಣ ಸಾಹಿತ್ಯಕ್ಕೆ ವಾರಸ್ದಾರ್ ತಕ್ಕದ ವಾರಸ್ದಾರರು ಅಂತಕ್ಕಂಥ ಅಭಿಮಾನ ಹೊತ್ತಿರ್ತಕ್ಕಂಥ ನಾವು ಆ ನುಡಿಯ ಬಗ್ಗೆ ಅತ್ಯಂತ ಜಾಗೃತಿಯನ್ನು ವಹಿಸ್ತಕ್ಕಂಥದ್ದು ಇದೆಯಲ್ಲ, ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತೇಳಿ ಒಂದು ಗಾದೆ ಇದೆ ಅಂತೇಳಿ ಇಂಗ್ಲಿಷ್. ಹಾಗಾಗಿ ಮಾತು ಅಂತಕ್ಕಂಥದ್ದು ಯಾವತ್ತೂ ಕೂಡ ಆಡೋವರೆಗೆ ನಮ್ಮ ಸೊತ್ತಷ್ಟೇ, ಆಡಿದ ಮೇಲೆ it is a public property ಅಂತೇಳಿ, ಸಾರ್ವಜನಿಕರ ಸೊತ್ತು ಅಂತೇಳಿ ಈ ಎಚ್ಚರವನ್ನ ಸದಾ ನಮ್ಮೊಳಗಡೆ ಕಾಪಿಟ್ಟುಕೊಂಡು ಆ ಮುಖೇನ ಜಾಗ್ರತೆ ಮತ್ತು ಎಚ್ಚರಿಕೆ ಅಷ್ಟೇ ಮಾತಿನ ಮಹಿಮೆಯನ್ನ, ಮಾತಿನ ಘನತೆಯನ್ನ ಸಂರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನುಡಿಜಾಣರಾಗಬೇಕು ಅಂತಕ್ಕಂಥ ಬಹುದೊಡ್ಡ ಆಶಯಕ್ಕೆ ಈ ಬಸವಣ್ಣರು ಬೋಧಿಸಿರ್ತಕ್ಕಂಥ ನುಡಿಸೂತ್ರ ಅಂತಕ್ಕಂಥದ್ದು, ಮಾರ್ಗದರ್ಶಿ ಸೂತ್ರ ಅಂತಕ್ಕಂಥದ್ದು ನಮಗೆ ಖಚಿತವಾದಂತಹ ಒಂದು ನಿಶ್ಚಿತವಾದಂತಹ ಪ್ರೇರಣೆಯನ್ನ ನೀಡಲಿ ಅಂತಕ್ಕಂಥ ಸದಾಶಯದ ಜೊತೆ ಇವತ್ತಿನ ಬಸವ ಚಿಂತನೆಯನ್ನ, ಶರಣ ಚಿಂತನೆಯನ್ನ ತಮ್ಮ ಜೊತೆ ಹಂಚಿಕೊಳ್ತಾ ಮತ್ತೊಮ್ಮೆ ಇಂಥ ಅದ್ಭುತವಾದಂತಹ ಸಂದರ್ಭದಲ್ಲಿ ನಿಮಗೆ ಶರಣು ಶರಣಾರ್ಥಿಗಳನ್ನ ಅರ್ಪಣೆ ಮಾಡ್ತಾ ನೋಡಿದಂತ ಕೇಳಿದಂತ ತಮಗೆಲ್ಲರಿಗೂ ವಂದನೆ, ಅಭಿವಂದನೆಗಳು.
Isiri Today, voice of democracy.